ಈಗ ಪ್ರೆಸೆಂಟ್ ನಡೀತಾ ಇದೆಯಾ ಸರ್? ಈಗ ಆಮಿಷ ಈಗ ಸ್ಟಾರ್ಟ್ ಆಗಿದೆಯಾ?
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ನಮ್ಮ ಶಾಸಕರಿಗೆ ಕೆಲವು ಜನರಿಗೆ ಅಮಿತ್ ಶಾ ಒಡ್ಡಿದ್ದು ನಿಜ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ.
ಅಲ್ಲ, ಇವತ್ತು ನಿಮ್ಮ ಅಲ್ಲಿ ಇವತ್ತು
ಯಾಕಂದ್ರೆ ಅವ್ರ ಹತ್ರ ಇಂಟೆಲಿಜೆನ್ಸ್ ಇದೆ, ಅವರಿಗೆ ಮಾಹಿತಿ ಇದೆ ಅಂತ ಹೇಳಿದಾರಲ್ಲ, ಬಹಿರಂಗವಾಗಿ ಹೇಳಿದ್ದಾರೆ. ನಿಮ್ಮ
ಇವತ್ತು ನಿಮ್ಮ MLA ಅವರು ಹೇಳಿದ್ರು ಸರ್, ಮಂಡ್ಯ MLA Ravi Ganige ಅವರು ಹೇಳಿದರು, 100 ಕ್ರೋರ್ಸ್ ಆಫರ್ ಮಾಡ್ತಿದ್ದಾರೆ,
100 ಕೋಟಿ ಆಫರ್ ಮಾಡಿದ್ದಾರೆ ಅಂತ.
ಹಾಂ, ಇರ್ಬೋದು. ನಮಗೆ ಅದ್ರ ಬಗ್ಗೆ ನೋಡಿ.
ನಾವು ಎವಿಡೆನ್ಸ್ ಇದು ಮಾಡ್ತಿದ್ದೀವಿ, ಕಲೆ ಹಾಕ್ತಿದ್ದೀವಿ, ಇಡಿಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತ.
ಇಲ್ಲ, ಅದೇ ಈಗ ನೋಡಿ, ಈ ರೀತಿ ಸರ್ಕಾರ ಅಸ್ಥಿರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೆ ಏನೂ ಆಗೋದಿಲ್ಲ. ಆದರೆ ಇವತ್ತು ಅಶೋಕ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಯಾವ MLA ಸಂಪರ್ಕ ಮಾಡಿಲ್ಲ, ನಾವು ಯಾರಿಗೂ ಕೂಡ ಏನೂ ಮಾಡ್ತಾ ಇಲ್ಲ ಅಂತ ಪಬ್ಲಿಕ್ ಕನ್ಸಂಪ್ಷನ್ಗೆ ಹೇಳ್ತಾ ಇದ್ದಾರೆ. ಒಳಗೆ ಈ ರೀತಿ ಪಿತೂರಿ ಮಾಡ್ತಾ ಇದ್ದಾರೆ. ಯಾರೂ MLA ಅವರಿಗೆ ಸಹಕಾರ ಕೊಟ್ಟಿಲ್ಲ ಅಂತ ಅನ್ನೋದಕ್ಕೇ ರಾಜ್ಯಪಾಲರು ಪಿತೂರಿ ಮಾಡ್ತಾ ಇದ್ದಾರೆ.
ಅಂದ್ರೆ ಪ್ಲಾನ್ ಬಿ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಶಾಸಕರು ಬರ್ದೇ ಇರೋದಕ್ಕೆ.
ಶಾಸಕರು ಬರದೇ ಇರೋದಕ್ಕೇನೆ ರಾಜ್ಯಪಾಲರ ಥ್ರೂ ಆಪರೇಟ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ರಾಜ್ಯಪಾಲರ ಆಫೀಸನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಕೇಂದ್ರ ಸರ್ಕಾರ ಭಾಳ.
ಅಲ್ಲಿ ಕಾಂಗ್ರೆಸ್, ಇದು ಸ್ಟೇಟ್ ಕಾಂಗ್ರೆಸ್ ಗೌರ್ಮೆಂಟ್ ಇದನ್ನು ಲಾಜಿಕ್.